ನಾಳೆ ಬಂದು ನಾಳೆ ಬಂದು
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ನಾಳೆ ನಾಳೆ
ನೋಡ್ರೆ.
ಆಯ್ತು ನಡಿಯಪ್ಪ, ನಡಿಯ. ಆಶೀರ್ವಾದ ಇರ್ಲಿ ಅಂದ್ಬಿಡು ಸಾಕು, ಇನ್ನೇನ್ ಬೇಡ.
ಗೌರವಾನ್ವಿತ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ನಾನು 2008ರಿಂದಲೂ ಬೇರೆ ಬೇರೆ ಚುನಾವಣೆಗಳಿಗೆ ತಯಾರಿಯನ್ನು ಮಾಡಿದ್ದೆ, ಟಿಕೆಟನ್ನು ಕೇಳಿದ್ದೆ. ಪ್ರತಿ ಸಲನೂ ಹತ್ರ ಬರುವಂಥದ್ದು, ಶಾರ್ಟ್ ಲಿಸ್ಟ್ ಆಗುವಂಥದ್ದು, ಕೊನೆ ಕ್ಷಣದಲ್ಲಿ ಟಿಕೆಟ್ ತಪ್ಪಿತ್ತು. ಆದರೆ 2018ರಲ್ಲಿ 6 ವರ್ಷದ ಹಿಂದೆ ನಾನು ಇದೇ ಶಿಕ್ಷಕರ ಕ್ಷೇತ್ರಕ್ಕೆ ಟಿಕೆಟನ್ನು ಕೇಳಿದ್ದೆ. ಕೊನೆ ಕ್ಷಣದಲ್ಲಿ ಅವತ್ತಿನ ಬದಲಾದಂಥ ಸನ್ನಿವೇಶದಲ್ಲಿ ಟಿಕೆಟ್ನ ಬೇರೆಯವ್ರು ಕೊಟ್ಟಿದ್ದರು, ಅವ್ರ ಪರವಾಗಿ ನಾನು ಕೆಲಸವನ್ನು ಮಾಡಿದ್ದೆ. ಅದಾದ ನಂತರ ಪದವೀಧರ ಕ್ಷೇತ್ರಕ್ಕೂ ಅದೇ ರೀತಿ ಭರವಸೆಯನ್ನು ನೀಡಿದರು, ಕೆಲಸವನ್ನು ಮಾಡಿದ್ದೆ, ಅದು ಕೂಡ ತಪ್ಪಿತು. ಅನಂತರ ಏನು 2024ರ ಜೂನಲ್ಲಿ ನಡೆಯುವಂಥ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಟಿಕೆಟನ್ನು ಕೊಡ್ತೀವಿ ಅಂಥೇಳಿ ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ರಾಜ್ಯದ ವರಿಷ್ಠರು ಮತ್ತು ಅಂದಿನ ಅಧ್ಯಕ್ಷರು ಮತ್ತು ಸಂಘ ಪರಿವಾರದಲ್ಲೆಲ್ಲ ನನ್ನ ಬೆಳೆಸಿದಂಥ ಹಿರಿಯರೆಲ್ಲರೂ ಮಾತು ಕೊಟ್ಟಿದ್ದರು. ಅದೇ ಮಾತಿನಂತೆ ಈ ಸಲ ಎಲ್ಲ ಜಿಲ್ಲೆಗಳ ಅಭಿಪ್ರಾಯವನ್ನು ಕೊಟ್ಟು ರಾಜ್ಯದ ಕೋರ್ ಕಮಿಟಿಯಲ್ಲಿ ನಿರ್ಧಾರವನ್ನು ಮಾಡಿ ಕೇಂದ್ರೀಯ ಪಾರ್ಲಿಮೆಂಟರಿ ಬೋರ್ಡಲ್ಲಿ ಕೂಡ ಅದು ಆಗಿತ್ತು. ಹಾಗೆ ಪಟ್ಟಿ ಕೂಡ ಬಿಡುಗಡೆಯಾಗಿತ್ತು. ಆದರೆ ದೇಶದ ಚುನಾವಣೆಯಲ್ಲಿ NDA ಮೈತ್ರಿಕೂಟದ ಹಾಗೆ NDA ಮೈತ್ರಿಕೂಟಕ್ಕೆ ಹೊಸದಾಗಿ ಬಂದಂಥ ಕರ್ನಾಟಕದ JDS ಪಕ್ಷ ಕೂಡ ಒಪ್ಕೊಂಡಿತ್ತು ಮೊದಲು. ಆದರೆ ಈಗ ನನ್ನ ಘೋಷಣೆ ಆದ ನಂತರ ಅವರು ಈ ಸೀಟ್ ಅವ್ರಿಗೆ ಬೇಕು ಅನ್ನುವಂಥ ಒತ್ತಾಯವನ್ನು ನಮ್ಮ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರಿಗೆಲ್ಲ ಒತ್ತಾಯ ಮಾಡಿದ್ರಿಂದಾಗಿ ಅವರು ಕೂಡ ಹಿಂದೆ ನಮ್ಮೆಲ್ಲ ಮಾತು ಕೊಟ್ಟಿದ್ವಿ, ಅವ್ರು ಬೇಕು, ಇಷ್ಟು 35 ವರ್ಷ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಅಂತ ಹೇಳಿದರು ಕೂಡ ಅವರು ಕೇಳದೇ ಇರೋದ್ರಿಂದಾಗ ಅನಿವಾರ್ಯವಾಗಿ ಒಂದು ಮೈತ್ರಿ ಧರ್ಮ ಪಾಲನೆಗಾಗಿ ಮತ್ತು ಈ ದೇಶದ ರಾಷ್ಟ್ರದ ಹಿತದೃಷ್ಟಿಯಿಂದ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಎಲ್ಲೂ NDAನಲ್ಲಿ ಬಿರುಕಾಗಲಿ ಗೊಂದಲಗಳಾಗಲಿ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ JDS ಪಕ್ಷದ ಅಭ್ಯರ್ಥಿಗೆ ಬೆಂಬಲ.
ರೆಬಲ್ ಆಗ್ತಾರೆ. ನೀವು 2-3 ಬಾರಿ ನಿಂತು ಆದರೂ ಕೂಡ ತಾವು ಇನ್ನ ಪಕ್ಷದಲ್ಲೇ ಇರ್ತೀನಿ ಅನ್ನೋದು ಏನಂತ ಸರ್ ಅದು?
ನಾನು ಮೂಲತಃ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತ. ಈ ರೀತಿ ನೋವುಗಳು ಆಗುತ್ತೆ. ಎಷ್ಟೋ ಜನ ನಾವು ಕೆಲಸ ಮಾಡಬೇಕಾದ್ರೆ ಅಟ್ಲೀಸ್ಟ್ ಇವತ್ತು ಇಷ್ಟು ಒಂದು ಪಾರ್ಟಿ ಗುರುತಿಸಿ ನನಗೆ ಲಿಸ್ಟ್ನಲ್ಲಾದರೂ ಇದೆ. ಎಷ್ಟೋ ಜನ ಇಡೀ ಜೀವನವನ್ನು ಈ ಸಂಘಟನೆ ಸಲುವಾಗಿ, ಸಮಾಜಕ್ಕೆ ಸಲುವಾಗಿ, ಈ ದೇಶಕ್ಕೆ ಸಲುವಾಗಿ ಕೊಟ್ಟಿದ್ದಾರೆ. ಅವ್ರು ನೋಡ್ಕೊಂಡಾಗ ನಮ್ದೇನೂ ಇಲ್ಲ ಅಂತ ಅನಿಸುತ್ತೆ. ಅದೇ ದೃಷ್ಟಿಕೋನದಲ್ಲಿ ವ್ಯಕ್ತಿಗತವಾಗಿ ಆಸೆಗಳಿರುತ್ತೆ, ಇಲ್ಲ ಅಂತ ಹೇಳಲ್ಲ. ನೋವಾದರೂ ಕೂಡ ನಮ್ಗೆ ಏನು ನಾವು ಕನಸ್ಕೊಂಡಿದ್ವಿ, ಭಾರತ ಇಡೀ ವಿಶ್ವದಲ್ಲಿ ಜಗದ್ಗುರು ಆಗಬೇಕು, ಇಡೀ ವಿಶ್ವದಲ್ಲಿ ಎಲ್ಲರೂ ಚೆನ್ನಾಗಿರಬೇಕು, ಇಡೀ ಸಮಾಜ ಸಾಮರಸ್ಯದಿಂದ ಇರಬೇಕು, ಸಮನ್ವಯತೆಯಿಂದ ಇರಬೇಕು ಅಂತ ಉದ್ದೇಶ ಇದೆ. ಆ ಉದ್ದೇಶನ ಮುಂದೆ ಇಟ್ಕೊಂಡಾಗ ನನ್ನ ಸ್ವಾರ್ಥ ಕಡಿಮೆ ಅಂತ ಅನಿಸುತ್ತೆ, ನಾನು ಕೇಳಲೇಬಾರ್ದಾಯಿತು ಅಂತ ಅನಿಸುತ್ತೆ. ಹಾಗಾಗಿ ನಮ್ಮ ಎಲ್ಲ ಮಾನ್ಯ BY Vijendra ಅವರು ಕೂಡ ಹೇಳಿದರು, ಇಲ್ಲ ನಿಮ್ಮ ಸೇವೆ ಪಾರ್ಟಿಗೆ ಬೇಕು, ಮಾರ್ಗದರ್ಶನ ಬೇಕು, ಆ ಕಾರಣಕ್ಕೋಸ್ಕರ ತಾವು ಯೋಚನೆ ಮಾಡಿ ಅಂತ ಹೇಳಿದರು. ನಾನು ಏನೂ ಮಾತಾಡದಂತೆ ಅವ್ರ ಮಾತು ಮೇಲೆ ಭರವಸೆ ಇಟ್ಟು ಇವತ್ತು ವಾಪಸ್ ತೆಗೆದುಕೊಂಡಿದ್ದೆ.
ಸರ್, ಸ್ಥಾನಮಾನ ಏನಾದ್ರು ಕೊಡ್ತೀನಿ ಅಂತ ಹೇಳಿದಾರಾ ಅಂತ?
ಇಲ್ಲ, ಮೊದಲು ಹೇಳಿದಾಗೆ ನಾನೇನೂ ಸ್ಥಾನಮಾನನೇ ಕೇಳಲಿಲ್ಲ. ನಮಗೆ ರಾಷ್ಟ್ರದ ಬಗ್ಗೆ ನಮ್ಮ ಸಂಘ ಪರಿವಾರದಲ್ಲಿ ಕೆಲಸ ಮಾಡುವಂಥ ಹಿರಿಯರನ್ನು ನೋಡಿದಾಗ ನಾವು ಇದು ಕೇಳೋದೇ ತಪ್ಪು ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ ಅಷ್ಟು ನಿಸ್ವಾರ್ಥತೆಯಿಂದ ಇಡೀ ಜೀವನವನ್ನು ಅವ್ರು ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಕೇಳಿದ್ವಿ, ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಟ್ಟಿತ್ತು, ಆದರೆ ಮೈತ್ರಿ ಪಕ್ಷದ ಒಂದು ರೀತಿ ಒತ್ತಾಯ ಮತ್ತು ಹಠಮಾರಿತನದ ಧೋರಣೆಯಿಂದಾಗಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಿಗೆ ಸುಮಾರು 9 ಡಿಗ್ರಿ ಇದ್ದು 30 ವರ್ಷಗಳ ಕಾಲ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಹಲವಾರು ಜನ ಶಿಕ್ಷಕ ಬಂಧುಗಳು ಇವತ್ತು ಕೂಡ ಹೇಳಿದರು, ಇಲ್ಲ ನೀವು ನಿಲ್ಲಿ, ಸ್ವತಂತ್ರವಾಗಿ ನಿಂತರೆ ಅಥವಾ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಿಂತರೆ ನೀವು ಗೆಲ್ತೀರಿ ಅಂತ. ಆದರೆ ನಾವು ರಾಜ್ಯಾಧ್ಯಕ್ಷದ ಮಾತಿಗೆ ಗೌರವವನ್ನು ಕೊಟ್ಟು ನಮ್ಮ ಸಂಘ ಪರಿವಾರದ ಎಲ್ಲ ಹಿರಿಯರಿಗೆ ನಾನು ಗೌರವ ಕೊಟ್ಟು ಇವತ್ತು NDA ಅಭ್ಯರ್ಥಿಗೆ ನಾನು ಬೆಂಬಲವನ್ನು ಸೂಚಿಸ್ತೇನೆ.
ಸರ್, ನಿಮ್ಮ ಅಭಿಮಾನಿಗಳು 8 ವರ್ಷದಿಂದ ನಿಮ್ಗಾಗಿ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಯಾಕಂದ್ರೆ
ನನ್ನ ಸ್ನೇಹಿತರು, ಅಭಿಮಾನಿಗಳು ಕೆಲಸವನ್ನು ಮಾಡಿದ್ದಾರೆ. ಆದರೆ ಹೋಪ್ಸ್ ಬಿಟ್ಟಿಲ್ಲ, ಸಹಜವಾಗಿ ಬೇಸರ ಆಗುತ್ತೆ. ಅವರು ಸಾಂತ್ವನ ಹೇಳುವಂಥದ್ದು ಕಷ್ಟ. ಯಾಕೆ ನಾನು ಮೊದಲೇ ಹೇಳಿದಾಗೆ ಇಡೀ ರಾಜ್ಯಾದ್ಯಂತ ನಂಗೆ ಸಾವಿರಾರು ಕಾಲ್ಗಳು ಬಂದಿದೆ, ಮೆಸೇಜ್ಗಳು ಬಂದಿದೆ. ಅವರೇ ಅಭ್ಯರ್ಥಿ ಅನ್ನೋ ಒಂದು ರೀತಿ ಸಂಭ್ರಮವನ್ನು ಪಟ್ಟಿದ್ದಾರೆ. ಅದನ್ನು ನೋಡಿದಾಗ ನನಗೆ ವೈಯಕ್ತಿಕವಾಗಿ ದುಃಖ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಸಾಂತ್ವನ ಮಾಡುವಷ್ಟು ಶಕ್ತಿ ನನ್ನಲ್ಲಿಲ್ಲ. ನಾನು ಸಮಾಧಾನ ಮಾಡ್ಕೊಳ್ಬೋದು ಪಾರ್ಟಿ, ದೇಶ ಅಂತ. ಆದರೆ ಅವ್ರು ಏನೂ ಗೊತ್ತಿಲ್ಲದಿರೋರು ಯಾವುದೋ ಭಾವನಾತ್ಮಕವಾಗಿ ಸ್ಪಂದಿಸಿದಾಗ ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಅವ್ರಿಗೆ ತಮ್ಮ ವಾಹಿನಿ ಮುಖಾಂತರ ಎಲ್ರಿಗೂ ನನ್ನ ಧನ್ಯವಾದಗಳನ್ನ.
ಸರ್, JDSಗೆ ಪ್ರಜ್ವಲ್ ಕೇಸ್
ನಾಮಪತ್ರ ಹಿಂದೆ ಪಡಿತೀರಾ ಅಂತ? ನಾಮಪತ್ರ ಹಿಂದೆ ಪಡಿತೀರಾ?
ನಾಮಪತ್ರವನ್ನು ನಾಳೆ ವಾಪಸ್ಸು ಪಡೀತೇನೆ.
ಸರ್, ಈಗ JDS
ಮೈತ್ರಿ ಅನ್ನೋ ಪದ ಎಷ್ಟೋ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಷ್ಟೋ ಅನ್ಯಾಯ ಆಗ್ತಿದೆ ಅಂತ ಅನ್ಸುತ್ತೆ ಸರ್.
ಹೊಡ್ತಾ ಬೀಳ್ತಾ ಅಂತ.
ಮೈತ್ರಿ ಧರ್ಮ ಪಾಲನೆ ಅಂದಾಗ ಒಂದೇ ಕಡೆಯಿಂದಲ್ಲ, ಎರಡು ಕಡೆಯಿಂದ ಇರಬೇಕು ಅನ್ನುವಂಥದ್ದನ್ನ ನಾನು JDS ವರಿಷ್ಠರು ಮತ್ತು ಬೇರೆ ಮೈತ್ರಿ ಪಕ್ಷಕ್ಕೂ ನಾನು ಕೊಡ್ತೀನಿ. ಈಗ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷವಾಗಿ ಹೃದಯ ವೈಶಾಲ್ಯತೆಯಿಂದ ವಿಶಾಲವಾಗಿ ಯೋಚನೆ ಮಾಡುತ್ತೆ. ಅವರು ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಕೂಡ ಮಾಡುತ್ತೆ. ಈ ರೀತಿಯ ಅವ್ರ ನಿಷ್ಠಾವಂತ ಕಾರ್ಯಕರ್ತರು ಅನ್ಯಾಯ ಆಗುತ್ತೆ ಅಂತಂದರೆ ಅಕಸ್ಮಾತ್ JDS ಪಕ್ಷದಲ್ಲಿ ಮೊದಲೇ ಟಿಕೆಟ್ ಘೋಷಣೆ ಮಾಡಿದ್ರು ಬಿಟ್ಕೊಡ್ಬೇಕು. ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಮುಖಾಂತರ ನಾನು, ಏಕೆಂದರೆ ಮೈತ್ರಿ ಪಕ್ಷದಗಳ ಬಗ್ಗೆ ಹೇಳೋಷ್ಟು ದೊಡ್ಡ ಜವಾಬ್ದಾರಿ ನನಗಿಲ್ಲ. ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಈ ರೀತಿಯ ಮೈತ್ರಿ ಪರಿಪಾಲನೆ ಕೇವಲ ಭಾರತೀಯ ಜನತಾ ಪಾರ್ಟಿದಲ್ಲ, ಇನ್ನುಳಿದ ಪಕ್ಷಗಳು ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಈ ಚುನಾವಣೆಯಲ್ಲಿ ಎಲ್ಲರೂ JDSಗೆ ಒಂದು ಕಡೆ ಪ್ರಜ್ವಲ್ ಅವ್ರ ಪೆನ್ಡ್ರೈವ್ ಕೇಸ್ ಏನಾರು ಡ್ಯಾಮೇಜ್ ಆಗುತ್ತಾ ಅಂತ?
ಇಲ್ಲ, ಅದು ಆ ಪಾರ್ಟಿ ನಿರ್ಧಾರ ಮಾಡಬೇಕು. ಭಾರತೀಯ ಜನತಾ ಪಕ್ಷದ ಬೆಂಬಲ JDSಗೆ ಇರುತ್ತೆ. ಆ ಪಕ್ಷದ ವೈಯಕ್ತಿಕ ವಿಷಯಗಳನ್ನ ಅವರೇ ಸರಿ ಮಾಡ್ಕೊಳ್ಬೇಕು.
ವಿವೇಕಾನಂದ ಅವ್ರಿಗೆ ఏ ರೀತಿ ಬೆಂಬಲ ಕೊಡ್ತೀರಾ ಅಂತ?
ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ನಾವ್ಯಾವ ರೀತಿ ಕ್ಯಾಂಡಿಡೇಟ್ ಆದರೂ ಕೆಲಸ ಮಾಡ್ತಿದ್ವಿ, ಅದೇ ರೀತಿ ಕೆಲಸವನ್ನು ಮಾಡಿ ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ಲಬೇಕು. ನಮ್ಮ ಟಾರ್ಗೆಟ್ ಇರುವಂಥದ್ದು ಕಾಂಗ್ರೆಸ್ ಅಭ್ಯರ್ಥಿ ಸೋಲ್ಬೇಕು ಅನ್ನುವಂಥದ್ದು, ಕಾಂಗ್ರೆಸ್ನ ಆಡಳಿತ ಇಲ್ಲಿ ತಿರುಗಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ
ಯಾವಾಗಿಂದ ಪ್ರಚಾರಕ್ಕೆ ಹೋಗ್ತೀರಿ?
ಇವತ್ತಿಂದ, ಈಗಿನಿಂದ.
Nandini, Bharat news TV, Mysore.